ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರೇಡ್-2 ತಹಶೀಲ್ದಾರ್ಗೆ ಮನವಿ. ಮುಷ್ಕರ ಉದ್ದೇಶಿಸಿ ಮಾತನಾಡಿದ ರಶೀದ್ ಅಹ್ಮದ್ ಮೆಹಬೂಬ್ ಮಂದೇವಾಲಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯದಲ್ಲಿ ನಾವುಗಳು ಸುಮಾರು 5ರಿಂದ 6 ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರೆಂದು ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ನಾವುಗಳು ಸೇವೆ ಸಲ್ಲಿಸುತ್ತಿರುವಾಗ ಹೊಲದಲ್ಲಿ ಹಾವು, ಚೇಳು ಕಚ್ಚಿರುತ್ತವೆ ಹಾಗೂ ಕಾಡು ಹಂದಿಗಳು ತೋಳಗಳ ದಾಳಿಯಿಂದಾಗಿ ಗಾಯಗೊಂಡಿರುತ್ತವೆ ಮತ್ತು ಹೆಜ್ಜೆಯನ್ನು ದಾಳಿ ಮಾಡಿರುತ್ತವೆ. ಈ ಹಿಂದೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಮುಗಳಖೇಡ ಹಾಗೂ ಕೂಡ್ಲಾ ಎಂಬ ಗ್ರಾಮದಲ್ಲಿ ನಮ್ಮ ಇಬ್ಬರು ಪಿಆರ್ ಬೆಳೆ ಸಮೀಕ್ಷೆದಾರರಿಗೆ ಹಾವು ಕಚ್ಚಿದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿದ್ರೂ ಪರಿಹಾರ ನೀಡಿರುವುದಿಲ್ಲ. ನಾವುಗಳು ಜೀವದ ಆಸೆ ಬಿಟ್ಟು ಶ್ರದ್ಧೆಯಿಂದ ಸೇವೆ ಮಾಡುತ್ತಿದ್ದೇವೆ. ಸಮೀಕ್ಷೆ ಮಾಡುವಾಗ ಕೆಲ ರೈತರು ನೀವು ಯಾರೆಂದು ಪ್ರಶ್ನೆ ಮಾಡ್ತಾರೆ. ಕೆಲವೊಮ್ಮೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ. ಆದ ಕಾರಣ ನಮಗೆ ದಿನಗೂಲಿ ಆಧಾರದ ಮೇಲೆ ದಿನಾಲೂ ಕೆಲಸ ನೀಡಬೇಕು ಹಾಗೂ ಜೀವ ವಿಮೆ ಒದಗಿಸಬೇಕು ಮತ್ತು ಎಲ್ಲ ಬೆಳೆ ಸಮೀಕ್ಷೆದಾರರಿಗೆ ರೇನ್ಕೋಟ್ ನೀಡಬೇಕು ಹಾಗೂ ಶೂ ನೀಡಬೇಕು ಎಂದರು. ಇನ್ನು ಬೇಡಿಕೆದಾರರ ಸಮೀಕ್ಷೆ ಏನಿದು, ಹಾಗಾದ್ರೆ ಬೇಡಿಕೆಗಳು ಏನು ಅಂತ ನಾವು ನೋಡ್ತಾ ಹೋದಾಗ, ಒಬ್ಬರಿಗೆ 10 ಲಕ್ಷ ವಿಮೆ ಒದಗಿಸಬೇಕು, ಪ್ರತಿ ವರ್ಷ ರೇನ್ಕೋಟ್ ಮತ್ತು ಶೂ ಅನ್ನ ನೀಡಬೇಕು, ನಮಗೆ ಸೇವೆ ಭದ್ರತೆ ಮಾಡಿ ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು. ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿ ಪ್ರಾಣಿ ಮತ್ತು ಪಕ್ಷಿಗಳು ಹಾಗೂ ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆ ಆದರೆ ಇದಕ್ಕೆ ಸರ್ಕಾರದಿಂದ ಚಿಕಿತ್ಸೆ ವೆಚ್ಚ ಭರಿಸಬೇಕು. ಪ್ರತಿ ವರ್ಷ ಒಬ್ಬ ಪಿಆರ್ಒಗೆ ಯಾವುದೇ ರೀತಿ ಬದಲಾವಣೆ ಆಗಬಾರದು. ಬದಲಾವಣೆ ಅಂದ್ರೆ ಇವರಿಗೆ ತೆಗೆದುಹಾಕಿ ಮತ್ತೊಬ್ಬರಿಗೆ ಹಾಕಬಾರದು. ಹಾಕಿದ್ದಲ್ಲಿ ಅದರ ಒಂದು ಸೂಕ್ತ ಮಾಹಿತಿ ಅಧಿಕಾರಿಗಳು ನಮ್ಮ ಗುಂಪಿನ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮಾಹಿತಿ ತಿಳಿಸಬೇಕು. ಒಂದು ಫ್ಲಾಟ್ ಸರ್ವೆ ನಂಬರ್ಗೆ 20ರಿಂದ 30 ಸಾವಿರ ರೂಪಾಯಿ ಹಣ ಹೆಚ್ಚಾಗಬೇಕು. ಎಲ್ಲ ಪಿಆರ್ಒಗಳಿಗೆ ಬೆಳೆ ಸಮೀಕ್ಷೆ ಐಡಿ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು. ನಮ್ಮ ಫೋನ್ಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದ ನೀಡಬೇಕು. ಕೃಷಿ ಅಧಿಕಾರಿಗಳ ಕಚೇರಿಯಿಂದ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ ಪಿಆರ್ಗೆ ಕೊಡಬೇಕು. ಬೆಳೆ ಸಮೀಕ್ಷೆ ಕಾರ್ಯನಿರ್ವಹಿಸುವಾಗ ನಮಗೆ ಹಾವು ಕಚ್ಚಿ ಅಥವಾ ಯಾವುದೇ ಪ್ರಾಣಿ ದಾಳಿ ಮಾಡಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವ ದಿನದಂದು ನಮ್ಮಲ್ಲಿ ಒಬ್ಬ ಪಿಆರ್ನ ಸಮೀಕ್ಷೆ ಕಾರ್ಯವನ್ನ ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆ ಬೆಸ್ಟ್ ಪಿಆರ್ಒ ನೀಡಬೇಕು. ನಮಗೆ ಒಂದು ವರ್ಷದಲ್ಲಿ 3 ಬಾರಿ ಮಾತ್ರ ಕೆಲಸ ನೀಡಲಾಗುತ್ತದೆ. ಕಾರಣ ನಮಗೆ ಖಾಯಂ ಕೆಲಸ ಕೊಡಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು 5ರಿಂದ 10 ಸಾವಿರ ಸಹಾಯಧನ ನೀಡಬೇಕು. ಈ ಬೇಡಿಕೆಗಳು ತಾವು ನೆರವೇರಿಸದಿದ್ದಲ್ಲಿ ನಾವುಗಳು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಸೌಲಭ್ಯಗಳನ್ನು ಒದಗಿಸುವ ಕುರಿತು ಮಾನ್ಯ ತಹಸೀಲ್ದಾರ್ ಸಾಹೇಬರು ಮನವಿ ಕೊಡಕ್ಕೆ ಬಂದಿದ್ರು.
ಏನು ಬೇಡಿಕೆ ಅದಾವ?
ಬೇಡಿಕೆಗಳು ನಮ್ಗೆ ಈ ಬೆಳೆ ಸಮೀಕ್ಷೆದಾರರನ್ನು ಕಾಯಂಗೊಳಿಸಬೇಕು ಹಾಗೂ ಈಗ 10 ರೂಪಾಯಿ ಇದ್ದಿದ್ದು ಒಂದು 30 ರೂಪಾಯಿ ಹೆಚ್ಚಿಗೆ ಮಾಡಬೇಕು ಹಾಗೂ ರೇನ್ಕೋಟ್ ಇನ್ನಿತರ ಸೌಲಭ್ಯಗಳು ಒದಗಿಸಲು ಮಾನ್ಯ ತಹಸೀಲ್ದಾರ್ ಸಾಹೇಬರು ಅರ್ಜಿ ಕೊಡಕ್ಕೆ ಬಂದಿದ್ರು.
ಎಷ್ಟು ಬೇಡಿಕೆ ಅದಾವ ಟೋಟಲ್?
ಒಂದು 10-12 ಬೇಡಿಕೆಗಳು ಅವ್ರಿ.
ಬೇಡಿಕೆಗಳು ಯಾವ್ಯಾವ ಹೇಳ್ರಿ.
ಒಬ್ಬ ಖಾಸಗಿ ನಿವಾಸಿಗೆ 10 ಲಕ್ಷ ಜೀವ ವಿಮೆ ಒದಗಿಸಬೇಕು. ಪ್ರತಿ ವರ್ಷ ರೈನ್ ಕೋಟ್ ಮತ್ತು ಬೂಟ್ ಶೂ ನೀಡಬೇಕು. ನಮಗೆ ಸೇವಾ ಭದ್ರತೆ ಮಾಡಿ ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು. ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿಯ ಪ್ರಾಣಿ ಮತ್ತು ಪಕ್ಷಿಗಳು, ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆಯಾದರೆ ಇದಕ್ಕೆ ಸರ್ಕಾರದಿಂದ ಚಿಕಿತ್ಸೆ ವೆಚ್ಚ ಭರಿಸಬೇಕು. ಪ್ರತಿ ವರ್ಷ ಒಬ್ಬ PRಗೆ ಯಾವುದೇ ರೀತಿಯ ಬದಲಾವಣೆ ಆಗಬಾರ್ದು. ಬದಲಾವಣೆ ಎಂದರೆ ಇವರಿಗೆ ತೆಗೆದು ಮತ್ತೊಬ್ಬರಿಗೆ ಹಾಕಬಾರ್ದು. ಹಾಕಿದ್ದಲ್ಲಿ ಅವರ ಒಂದು ಸೂಕ್ತ ಮಾಹಿತಿ ಅಧಿಕಾರಿಗಳು ನಮ್ಮ ಗುಂಪಿನ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಮಾಹಿತಿ ತಿಳಿಸಬೇಕು. ಒಂದು ಪ್ಲಾಟ್ ಸರ್ವೆ ನಂಬರ್ಗೆ 20ರಿಂದ 30 ರೂಪಾಯಿ ಹಣ ಹೆಚ್ಚಾಗಬೇಕು. ಎಲ್ಲ PRಗಳಿಗೆ ಬೆಳೆ ಸಮೀಕ್ಷೆ ID card ಕಡ್ಡಾಯವಾಗಿ ಕೊಡಬೇಕು. ನಮ್ಮ ಫೋನಿನ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದ ನೀಡಬೇಕು. ಕೃಷಿ ಅಧಿಕಾರಿಗಳ ಕಚೇರಿಯಿಂದ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ PRಗಳಿಗೆ ನೀಡಬೇಕು. ಬೆಳೆ ಸಮೀಕ್ಷೆ ಕಾರ್ಯನಿರ್ವಹಿಸುತ್ತಿದ್ದಾಗ ನಮಗೆ ಆಯುಕ್ತರ ಘಟನೆಯಲ್ಲಿ ಹಾವು ಕಚ್ಚಿ ಮತ್ತು ಯಾವುದೇ ಪ್ರಾಣಿಗಳು ದಾಳಿ ಮಾಡಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವ ದಿನದಿಂದ ನಮ್ಮಲ್ಲಿ ಒಬ್ಬ PRನ ಸಮೀಕ್ಷೆ ಕಾರ್ಯವನ್ನು ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆ ಬೆಸ್ಟ್ PR ನೀಡಬೇಕು. ನಮಗೆ ಒಂದು ವರ್ಷದಲ್ಲಿ 3 ಬಾರಿ ಮಾತ್ರ ಕೆಲಸ ನೀಡಲಾಗುತ್ತದೆ. ಕಾರಣ ನಮಗೆ ಕಾಯಂ ಕೆಲಸ ಕೊಡಿಸಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು 5ರಿಂದ 10 ಸಾವಿರ ರೂಪಾಯಿಗಳು ಸಹಾಯಧನ ನೀಡಬೇಕು. ಈ ಬೇಡಿಕೆಗಳು ತಾವು ನೆರವೇರಿಸಿದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಈ ಮನವಿ ಮೂಲಕ ಮಾನ್ಯರಲ್ಲಿ ಅರ್ಜಿ ಸಲ್ಲಿಸ್ತೇವೆ. ಅದು ಹೋರಾಟವನ್ನೆಲ್ಲ ಸಂಘದವರು ಕೂಡಿ ಹೋರಾಟ ಮಾಡ್ತೇವೆ ಅಂತ ಹೇಳಿ
ಬೆಳೆ ಸಮೀಕ್ಷೆ ಏನ್ರ ನಿಂದ್ರಿಸ್ಬೇಕು ಮಾಡ್ತೀರಾ?
ಇಲ್ಲ ಮಾಡ್ತೇವೆ. ಈ ಸಲ ಒಂದು ವೇಳೆ ನಮ್ಮ ಆಸೆಗಳನ್ನು ಈಡೇರಿಕೆ ಅಂತಂದ್ರೆ ಬೆಳೆ ಸಮೀಕ್ಷೆ ಸ್ಟಾಪ್ ಮಾಡ್ತೇವೆ.
ಈಗ ಹೇಳಿದ್ರಿ, ಬೆಳೆ ಸಮೀಕ್ಷೆ ಮಾಡ್ಬೇಕ ಸಂದರ್ಭದಾಗ ಹಾವು ಚೇಳ ಕಚ್ಚಿದ್ರಿ ಎಂದು ಗಾಯ ಯಾರಿಗಾರ ಆಗ್ಯಾವೇನ್ರಿ ಈ ರೀತಿ?
ಆಗ್ಯವರಲ್ಲಿ ಗುಲ್ಬರ್ಗ ತಾಲೂಕಿನಾಗ ಐತ್ರಿ, ಅವ್ರಿಗೆ ಏನೂ ಪರಿಹಾರ ನೀಡಿಲ್ಲ. ಅದು ಪರಿಹಾರ ನೀಡತ್ತವ ನಾವು ಉಗ್ರವಾದ ಸಂಘದಿಂದ ಹೋರಾಟ ಮಾಡ್ತೇವೆ.
ಈಗ ಆಲ್ಮೋಸ್ಟ್ ನಿಮಗೆ ಗೌರ್ಮೆಂಟ್ದಿಂದ ಅಪಾರ್ಟ್ಮೆಂಟ್ ಇದೆ, ಗೌರ್ಮೆಂಟ್ದಿಂದ ಐತಿ.
ಹಾಂ, ಗೋರ್ಮೆಂಟ್ದಿಂದ ಅಪಾರ್ಟ್ಮೆಂಟ್ ಇದ್ದಂಗೆ ರೀ ಇದು. ಒಂದು ಬೆಳೆ ಸಮೀಕ್ಷೆದಾರ ಸಂಘದ ತಲಾಟಿ ಅಂಡರ್ಗಳನ್ನಾಗ ಆಯಾ ಗ್ರಾಮನಾಗ ಒಬ್ರಿಗೆ ಆಯ್ಕೆ ಮಾಡ್ಕೊಂಡಿರ್ತಾರೆ.
ಅಂದ್ರೆ ನಿಮಗೆ ಅಂತೇಳಿ ಗೌರ್ಮೆಂಟ್ದಿಂದ ನಾವು ಗೌರ್ಮೆಂಟ್ದವ್ರೆ ಅಂತ ಹೇಳ್ಕೊಳಕ್ಕೆ ಒಂದು ID.
ಹಾಂ, ID card ಕೊಡ್ಬೇಕು. ಹಾಂ ರೀ.
ನಿಮ್ಮ ಹೆಸರು?
ರಶೀದ್ ಮಂದೇವಾಲಿ, ಬೆಳೆ ಸಮೀಕ್ಷೆದಾರ ತಾಲೂಕು ಅಧ್ಯಕ್ಷರು.
ಈ ತಾಲೂಕು ಅಧ್ಯಕ್ಷರು ನೀವೇ.
ಹಾಂ.
ಸಂಘ ಈ ಒಂದು ಮಾನ್ಯ ಶ್ರೀ ತಹಶೀಲ್ದಾರ್ ಸಾಹೇಬರಿಗೆ ಈ ಒಂದು ಮನವಿ ಕುರಿತು ನಾವು ಎಲ್ಲ PRಗಳ ಈ ಕರ್ನಾಟಕ ಬೆಳೆ ಸಮೀಕ್ಷೆ ಸಂಘ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಮೇಲ್ಕಂಡ ವಿಷಯ ನಮ್ಮೆಲ್ಲರ ಶ್ರೀ ರಶೀದ್ ಅಹಮದ್ ಮಹಬೂಬ್ ಮಂದೇವಾಲ್ ತಾಲೂಕು ಅಧ್ಯಕ್ಷರು ಇಂಡಿ ಇವರು ಕೂಡ ಇಷ್ಟೊತ್ತು ಈ ಒಂದು ವಿಷಯದ ಬಗ್ಗೆ ಮಾತನಾಡಿದ್ದಾರೆ.
ಸಾಜಿದ್.
ಅದಕ್ಕೋಸ್ಕರ ನಮ್ಮ ಈ ಒಂದು ಬೇಡಿಕೆಗಳು ತಾವು ಸರ್ಕಾರದಿಂದ ಈ ನಮ್ಮ ಬೇಡಿಕೆಗಳು ನೀವು ನಮ್ಮನ್ನು ಈ ಬೇಡಿಕೆಗಳು ಒಟ್ಟಿನಲ್ಲಿ ಖಾಯಂ ಮಾಡಬೇಕಂತ ಕೇಳಿಕೊಳ್ಳುತ್ತೇವೆ. ಇವಾಗ ಹೇಳಿದರು, ಯಾಕಪ್ಪ ಅಂತಂದ್ರೆ ನಾವು ರೈತರಿಗೆ ಈ ಒಂದು ಒಳ್ಳೆಯ ಕೆಲಸವನ್ನು ಒದಗಿಸಿಕೊಡುತ್ತೇವೆ. ಯಾಕಪ್ಪ ಅಂತಂದ್ರೆ ಮಳೆಗಾಲದಲ್ಲಿ ಅಲ್ಲಿ ಅಥವಾ ಎಷ್ಟೋ ನೀರುಗಳು ತುಂಬಿರ್ತವೆ, ಪ್ರಾಣಿ ಪಕ್ಷಿಗಳು ಯಾವುದೇ ಒಂದು ಥರದ ಜೀವ ಭಯ ಇರ್ತದೆ. ಅದಕ್ಕೆ ಇನ್ನಿತರ ಯಾವುದೇ ಒಂದು ಅಪಾಯ ಆಯಿತು ಮಾಡ್ತು ಅಂತಂದ್ರೆ ಅದಕ್ಕೆ ಯಾರು ಹೊಣೆ? ಅದಕ್ಕಾಗಿ ನಾವು ಈ ಒಂದು 12 ಕಾಲಮ್ಗಳಲ್ಲಿ ಈ ಒಂದು ಬೇಡಿಕೆಗಳನ್ನು ನಾವು ಮಾಡಿಕೊಂಡಿದ್ದೇವೆ.
12 ಬೇಡಿಕೆಗಳು.
ಆ ಬೇಡಿಕೆಗಳ ಪ್ರಕಾರ ತಾವು ಎಲ್ಲ ನಮ್ಮ ಬೇಡಿಕೆಗಳನ್ನು ಸಹಕರಿಸಿ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ನಮ್ಮ ಎಲ್ಲ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದಿಂದ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.